ಲೋಕಸಭೆ ಚುನಾವಣೆ ಅಂಗವಾಗಿ ಆನೇಕಲ್ ತಾಲೂಕಿನ ತಿಗಳ ಚೌಡದೇನಹಳ್ಳಿ ಗ್ರಾಮದಲ್ಲಿ ಆನೇಕಲ್ ತಾಲೂಕು ಸ್ವೀಪ್ ಸಮಿತಿ ಹಾಗೂ ಯಮರೆ ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಸಾರ್ವಜನಿಕರಿಗೆ ಹಾಗೂ ಯುವ ಮತದಾರರಿಗೆ ಮತದಾನದ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಮತದಾನ ಜಾಗೃತಿ ಕಾರ್ಯಕ್ರಮಕ್ಕೆ ಆನೇಕಲ್ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸಿಎಸ್ ಶ್ರೀನಾಥ್ ಗೌಡರು ಚಾಲನೆ ನೀಡಿ ಸಾರ್ವಜನಿಕರಿಗೆ ಮತದಾನದ ಮಹತ್ವವನ್ನು ತಿಳಿಸಿಕೊಟ್ಟರು. ಹಾಗೆಯೇ ವಿಶೇಷವಾಗಿ ಮನೆ ಮನೆಗೆ ಮತದಾನದ ಮಮತೆಯ ಕರೆಯೋಲೆಯನ್ನು ನೀಡಲಾಯಿತು ಮತ್ತು ದ್ವಿಚಕ್ರ ಹಾಗೂ ಕಾರುಗಳು ಮತ್ತು ಮನೆಗಳ ಗೋಡೆಗಳ ಮೇಲೆ ಮತದಾನ ಜಾಗೃತಿಗೆ ಸಂಬಂಧಿಸಿದಂತೆ ಸ್ಟಿಕ್ಕರ್ಗಳನ್ನು ಅಂಟಿಸಿ ಜಾಗೃತಿ ಮೂಡಿಸಲಾಯಿತು. ಹಾಗೆಯೇ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ಚುನಾವಣೆ ನಡೆಯಲಿದ್ದು, ಮತದಾನದ ಪ್ರಮಾಣವನ್ನು ಹೆಚ್ಚಿಸುವ ಉದ್ದೇಶದಿಂದ ಇಂದು ಆನೇಕಲ್ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸಿಎಸ್ ಶ್ರೀನಾಥ್ ಗೌಡರು ಸುಮಾರು ಹತ್ತೊಂಬತ್ತು ಸಾವಿರ ರೈತರ ಜೊತೆಗೆ ಆಡಿಯೋ ಕಾನ್ಫರೆನ್ಸ್ ಮೂಲಕ ಮತದಾನ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಯಮರೆ ಗ್ರಾಮ ಪಂಚಾಯಿತಿ ಪಿಡಿಒ ಮಹೇಶ್, ಪಂಚಾಯಿತಿ ಸಿಬ್ಬಂದಿಗಳಾದ ನಾರಾಯಣಸ್ವಾಮಿ, ಪಾಪಾರೆಡ್ಡಿ ಮತ್ತು ಸ್ವೀಪ್ ಸಮಿತಿಯ ಕೆ ಚಂದ್ರಶೇಖರ್, ನಾಗರಾಜ್, ಹರೀಶ್ ಮತ್ತು ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು, ಪಂಚಾಯಿತಿ ವಾಟರ್ಮ್ಯಾನ್ಗಳು ಮುಂತಾದವರು ಹಾಜರಿದ್ದರು.
ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಏಪ್ರಿಲ್ ಇಪ್ಪತ್ತಾರಕ್ಕೆ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ನಿಗದಿಯಾಗಿದೆ. ಈ ನಿಟ್ಟಿನಲ್ಲಿ ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ ಮತ್ತು ಯಮರೆ ಗ್ರಾಮ ಪಂಚಾಯಿತಿ ವತಿಯಿಂದ ವಿವಿಧ ಮತದಾನ ಜಾಗೃತಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದ ಒಂದು ಭಾಗವಾಗಿ ನಮ್ಮ ಯಮರೆ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷವಾದಂಥ ಒಂದು ಕಾರ್ಯಕ್ರಮನ ರೂಪಿಸಿದ್ದಾರೆ. ಆ ಕಾರ್ಯಕ್ರಮ ಪ್ರತಿಯೊಂದು ಮನೆಗೂ ಸಹ ಈ ವಿವಾಹಕ್ಕೆ ನಾವು ಯಾವ ಥರ ಆಹ್ವಾನ ಕೊಡ್ತೀವಿ, ಆ ಸಂಬಂಧಪಟ್ಟಂಥ ಪ್ರಜಾಪ್ರಭುತ್ವದ ಹಬ್ಬ ಏಪ್ರಿಲ್ ಇಪ್ಪತ್ತಾರು ಪ್ರಜಾಪ್ರಭುತ್ವ ಹಬ್ಬ ಇದೆ. ಈ ಹಬ್ಬಕ್ಕೆ ಎಲ್ಲರೂ ಸಹ ತಮ್ಮ ಮತಗಟ್ಟೆಗಳಿಗೆ ಬರಬೇಕು. ಎಲ್ಲ ಅರ್ಹ ಮತದಾರರು ಮತಗಟ್ಟೆಗಳಿಗೆ ಬಂದು ತಮ್ಮ ಮತ ಚಲಾವಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಯಮರೆ ಗ್ರಾಮ ಪಂಚಾಯಿತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀ ಮಹೇಶ್ ಮತ್ತು ಅವರ ತಂಡ ವಿಶೇಷವಾದಂಥ ಒಂದು ಕಾರ್ಯಕ್ರಮ ರೂಪಿಸಿದೆ. ಪ್ರತಿ ಮನೆ ಮನೆಗೂ ಸಹ ಆಹ್ವಾನ ಪತ್ರಿಕೆ ಆಹ್ವಾನ ಪತ್ರಿಕೆಯನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಪ್ರಮುಖವಾಗಿ ಎಲ್ಲ ಸ್ಥಳಗಳಲ್ಲೂ ಸಮೇತ ಮನೆ ಮನೆಗೂ ಸಹ ಒಂದು ಸ್ಟಿಕ್ಕರಿಂಗ್ ಮಾಡುವಂತ, ಅಂದ್ರೆ ಇಪ್ಪತ್ತಾರು ನೆನಪು ಮಾಡುವಂತ ಒಂದು ಅವಶ್ಯಕತೆ ಇರೋದ್ರಿಂದ ಇಪ್ಪತ್ತಾರನೇ ತಾರೀಕಿನ ಈ ಪ್ರಜಾಪ್ರಭುತ್ವದ ಹಬ್ಬಕ್ಕೆ ಪ್ರತಿಯೊಬ್ಬ ಮತದಾರರು ಸಹ ಮತದಾನ ಮಾಡಬೇಕನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ರೂಪಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ಭಾಗವಾಗಿ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿ ಮತ್ತೆ ಸ್ವಸಹಾಯ ಸಂಘದವರು ಮತ್ತೆ ಆಶಾ ವರ್ಕರ್ಸ್, ಅಂಗನವಾಡಿ ವರ್ಕರ್ಸ್ ಎಲ್ಲ ಸಿಬ್ಬಂದಿನೂ ಸಹ ಈ ಒಂದು ಜಾಥಾ ಮತ್ತು ಮನೆ ಮನೆಗೆ ಒಂದು ಆಹ್ವಾನ ಪತ್ರಿಕೆಯನ್ನು ಕೊಡುವಂತ ಒಂದು ವಿನೂತವಾದ ಒಂದು ಕಾರ್ಯಕ್ರಮ ನಾವು ಈ ದಿನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಸ್ವೀಪ್ ಕಾರ್ಯಕ್ರಮ ಮಾಡ್ತಾ ಇರುವಂತ ಉದ್ದೇಶ ಕಡ್ಡಾಯವಾಗಿ ಮತದಾನ ಮಾಡಬೇಕು ಒಂದು, ಎರಡನೇದು ಬಂದು ಯಾವುದೇ ಒಂದು ಆಸೆ ಆಮಿಷಗಳಿಗೆ ಒಳಗಾಗಬೇಡಿ. ನಿಮ್ಗೇನು ಮತದಾನದ ಹಕ್ಕು ಸಂವಿಧಾನಬದ್ಧವಾಗಿ ಸಿಕ್ಕಿದೆಯೋ ನೈತಿಕ ಮತದಾನ ಮಾಡಿ, ಯಾವುದೇ ಆಸೆ ಆಮಿಷಗಳಿಗೆ ಒಳಗ ನೀವು ಯಾವ ಅಭ್ಯರ್ಥಿಗಾದ್ರೂ ಮತ ಹಾಕಿ, ಬಟ್ ಮತ ಹಾಕ್ದಂಗೆ ಮನೆಯಲ್ಲಿ ಉಳ್ಕೊಂಬೇಡಿ. ಇಪ್ಪತ್ತಾರು ಭಾರತಕ್ಕೆ ಪ್ರಜಾಪ್ರಭುತ್ವದ ಹಬ್ಬ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ, ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ, ಆ ಒಂದು ಕಾರಣಕ್ಕೆ ದಯವಿಟ್ಟು ಕಡ್ಡಾಯವಾಗಿ ಮತದಾನ ಮಾಡಿ ಅಂತೇಳಿ ಎಲ್ಲರಲ್ಲೂ ಸಹ ನಾನು ಮನವಿ ಮಾಡ್ತೀನಿ. ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ ಈ ಬಾರಿಗೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಒಂದು ಮತದಾನದ ಪ್ರಮಾಣವನ್ನು ಹೆಚ್ಚಿಗೆ ಮಾಡಬೇಕು ಅಂತೇಳಿ ವಿಶೇಷವಾದ ಒಂದು ಕಾರ್ಯಕ್ರಮನ ರೂಪಿಸಿದ್ವಿ. ಅದರ ಭಾಗವಾಗಿ ನಾವು ಈ ದಿನ ಬೆಳಗ್ಗೆ ಸುಮಾರು ಹತ್ತೊಂಬತ್ತು ಸಾವಿರ ರೈತರ ಜೊತೆಯಲ್ಲಿ ನಾನು ಆಡಿಯೋ ಕಾನ್ಫರೆನ್ಸ್ ಮೂಲಕ ಮಾತಾಡಿದ್ದೀನಿ. ನಮ್ಮಲ್ಲಿ ಈ ಗವರ್ನೆನ್ಸ್ ಅಲ್ಲಿ ಏನು ಅವಕಾಶ ಕೊಟ್ಟಿದ್ದಾರೆ, ಏಕಕಾಲಕ್ಕೆ ಐದೈದು ಸಾವಿರ ಜನ ರೈತರಿಗೆ ಮಾತಾಡ್ಲಿಕ್ಕೆ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ಈಗ ಹತ್ತೊಂಬತ್ತು ಸಾವಿರ ರೈತರ ಕಾಂಟ್ಯಾಕ್ಟ್ ನಂಬರ್ಸ್ ತಗೊಂಡು ಅವ್ರ ಜೊತೆಯಲ್ಲಿ ನಾನು ಆ, ಈ ಸಂಬಂಧಪಟ್ಟಂತ ಮತದಾನ ಜಾಗೃತಿ ಸಂಬಂಧಪಟ್ಟಂಗೆ ಕಾರ್ಯಕ್ರಮನ ಅವರು ಮಾತಾಡಿದ್ದೀನಿ. ಜೊತೆಗೆ ಆ, ಎಲ್ಲೆಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಇದೆಯೋ ಅಲ್ಲಿ ಇಂಡಸ್ಟ್ರೀಸು, ಮೈಗ್ರೇಟ್ ವಲಸೆ ಕಾರ್ಮಿಕರು ಎಲ್ಲೆಲ್ಲಿದ್ದಾರೆ ಅವರು ಸಹ ಮತ್ ಮತಗಟ್ಟೆಗಳಿಗೆ ಅವ್ರನ್ನ ಕರೆತಂದು ಅವರ ಹಕ್ಕನ್ನು ಚಲಾವಣೆ ಮಾಡಲಿಕ್ಕೆ ಅವಕಾಶ ಕೊಡಬೇಕನ್ನೋ ಉದ್ದೇಶದಿಂದ ಆ, ಮುಂದಿನ ದಿನಗಳಲ್ಲಿ ಅದಕ್ಕೂ ಸಹ ಕಾರ್ಯಕ್ರಮ ರೂಪಿಸಿದ್ವಿ. ಪ್ರತಿಯೊಂದು ಕಾರ್ಖಾನೆಗಳಲ್ಲಿರುವಂಥ ಎಲ್ಲ ಕಾರ್ಮಿಕರ ಕಾಂಟ್ಯಾಕ್ಟ್ ನಂಬರ್ಸ್ ತಗೊಂಡು ಅವ್ರಿಗೂ ಸಹ ಏಕಕಾಲಕ್ಕೆ ಐದು ಸಾವಿರ ಜನ ಮಾತಾಡಲಿಕ್ಕೆ ನಮ್ಗೆ ಅವಕಾಶ ಇದೆ. ಅದನ್ನು ಬಳಕೆ ಮಾಡಿಕೊಂಡು ಆಧುನಿಕ ತಂತ್ರಜ್ಞಾನನ ಆ, ಮತದಾನ ಪ್ರಮಾಣ ಹೆಚ್ಚಿಸಲಿಕ್ಕೆ ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ ಜಿಲ್ಲಾ ಸ್ವೀಪ್ ಸಮಿತಿಯ ಸಹಯೋಗದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಉತ್ತಮವಾದ ಒಂದು ಕಾರ್ಯಕ್ರಮನ ರೂಪಿಸ್ತಾ ಇದ್ದೀವಿ. ಧನ್ಯವಾದ.
ಈ ದಿನ ನಮ್ಮ ಯಮರೆ ಗ್ರಾಮ ಪಂಚಾಯತಿ ವತಿಯಿಂದ ನಮ್ಮ ಯಮರೆ ಗ್ರಾಮ ಪಂಚಾಯತಿ ವತಿಯ ಚಿಗಳಚೌಡನಹಳ್ಳಿ ಗ್ರಾಮದಲ್ಲಿ ಸಾರ್ವತ್ರಿಕ ಲೋಕ ಚುನಾವಣಾ ಸಭಾ ಚುನಾವಣೆಯ ನಿಮಿತ್ತ ನಮ್ಮ ಬೆಂಗಳೂರು ನಗರ ಜಿಲ್ಲಾ ಪಂಚಾಯತಿ, ಆನೇಕಲ್ ತಾಲೂಕು ಪಂಚಾಯತಿ ಹಾಗೂ ನಮ್ಮ ಯಮರೆ ಗ್ರಾಮ ಪಂಚಾಯತಿ ವತಿಯಿಂದ ಒಂದು ಸ್ವೀಪ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀ ಶ್ರೀನಾಥ್ ಸರ್ ಅವರು ಕೂಡ ಹಾಜರಿದ್ದಾರೆ. ಈ ದಿನ ನಾವೆಲ್ಲ ಏನು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಮತದಾನದ ಪ್ರಮಾಣವನ್ನು ಹೆಚ್ಚಿಸುವ ಸಲುವಾಗಿ ಈ ಒಂದು ಸ್ವೀಪ್ ಆಕ್ಟಿವಿಟಿನ ಮಾಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ನಮ್ಮ ಸಾರ್ವಜನಿಕ ಬಂಧುಗಳು, ಮತದಾರ ಪ್ರಭುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡಿ ಸುಭದ್ರವಾದಂಥ ಒಂದು ಆಡಳಿತವನ್ನ ನಾವು ಆಯ್ಕೆ ಮಾಡಬೇಕು. ಮತ್ತು ನಮ್ಮ ಅತ್ಯಮೂಲ್ಯವಾದ ಮತವನ್ನು ಚಲಾಯಿಸಿ ಮತದಾನ ಪ್ರಮಾಣವನ್ನು ಹೆಚ್ಚಿಸುವುದರ ಮೂಲಕ ನಮ್ಮ ಉತ್ತಮವಾದ ಭವಿಷ್ಯವನ್ನು ನಾವು ಬರ್ಕೊಳ್ಳಕ್ಕೆ ಒಂದು ಅವಕಾಶ ಇದೆ. ಇದನ್ನೆಲ್ಲ ಸದುಪಯೋಗ ಪಡಿಸಿಕೊಂಡು ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರತಿಯೊಬ್ಬ ಅರ್ಹ ಮತದಾರನೂ ಕೂಡ ಪ್ರತಿ ಮತಗ ತನ್ನ ಗ್ರಾಮದ ಮತಗಟ್ಟೆಗೆ ಹೋಗಿ ಮತವನ್ನು ಚಲಾಯಿಸಿ ಈ ಒಂದು ಲೋಕಸಭಾ ಚುನಾವಣೆಯನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮೆಲ್ಲರಲ್ಲಿ ಕೋರ್ಕೊಳ್ತಾ ಇದ್ದೀವಿ. ಮತ್ತೊಮ್ಮೆ ಈ ಒಂದು ಲೋಕಸಭಾ ಚುನಾವಣೆಗೆ ಈಗ ಏನು ದಿನಾಂಕ ನಿಗದಿಯಾಗಿದೆ ಇಪ್ಪತ್ತಾರು ನಾಲ್ಕು, ಅಲ್ಲಿ ಎಲ್ಲ ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಮತದಾರರ ಬಂಧುಗಳು ಕೂಡ ಭಾಗವಹಿಸಬೇಕು ಮತ್ತು ಶಾಂತಿಯುತವಾದ ಮತ್ತು ಸೌಹಾರ್ದಯುತವಾದ ಮತದಾನಕ್ಕೆ ಅವಕಾಶನ ಮಾಡಿಕೊಡ್ಬೇಕು ಅಂತ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಯಮರೆ ಗ್ರಾಮ ಪಂಚಾಯಿತಿ ವತಿಯಿಂದ ತಮಗೆಲ್ಲ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.